ಮಹಾತ್ಮರನ್ನ ಒಂದು ಜಾತಿಗೆ ಸೀಮಿತಗೊಳಿಸಲಾರ್ದೇನೆ ಅವರು ಎಲ್ಲರಿಗೂ ಸೇರಿರ್ತಕ್ಕಂಥವ್ರು, ಮನುಕುಲಕ್ಕೆ ಬೆಳಕಾಗಿರ್ತಕ್ಕಂಥವ್ರು ಅಂತಕ್ಕಂಥದ್ದನ್ನು ಅರಿವು ಮಾಡಿಕೊಂಡು ಇಂತಹ ಸಮಾರಂಭಗಳನ್ನು ಆಯೋಜನೆ ಮಾಡುವ ಮೂಲಕ ಸಮಾಜಕ್ಕೆ ಒಂದು ಆದರ್ಶ ಸಂದೇಶವನ್ನು ಕಳಿಸ್ತಕ್ಕಂಥ ವಿದ್ಯುತ್ ನೌಕರರ ಬಳಗಕ್ಕೆ ನಾನು ಎಲ್ಲರ ಪರವಾಗಿ ಹೃತ್ಪೂರ್ವಕ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ವಿಶ್ವಕ್ಕೆ ಬೆಳಕನ್ನು ನೀಡಿರ್ತಕ್ಕಂಥ ಹನ್ನೆರಡನೇ ಶತಮಾನದಲ್ಲಿ ವೈಚಾರಿಕ ಕ್ರಾಂತಿಯನ್ನ ನೀಡುವ ಮೂಲಕ ಇವತ್ತ ಜಗತ್ತಿಗೆ ವಿಶ್ವಗುರು ಅಂತಕ್ಕಂಥ ಒಂದು ಸಂದೇಶ ನೀಡಿರ್ತಕ್ಕಂಥ ವಿಶ್ವಗುರು ಬಸವಣ್ಣನವರ ಹನ್ನೆರಡನೇ ಶತಮಾನದಲ್ಲಿ ಅವರು ತಮ್ಮ ಒಂದು ನಾಯಕತ್ವದಲ್ಲಿ ಒಂದು ಶರಣರ ಕ್ರಾಂತಿಯನ್ನು ಮಾಡುವ ಮೂಲಕ ನೂರಾರು ಜನ ತುಳಿತಕ್ಕೊಳಗಾದವರಿಗೆ, ಮಹಿಳೆಯರಿಗೆ ಒಂದು ಗೌರವವನ್ನು ತಂದುಕೊಟ್ಟಕ್ಕಂಥ ಕೆಲಸವನ್ನ ಹನ್ನೆರಡನೇ ಶತಮಾನದಲ್ಲಿ ವಿಶ್ವಗುರು ಬಸವಣ್ಣನವರು ಮಾಡಿದ್ದಾರೆ. ಹದಿನಾರನೇ ಶತಮಾನದಲ್ಲಿ ನಮ್ಮ ಸಂತ ಕವಿ ಕನಕದಾಸರು ಮತ್ತು ಪುರಂದರದಾಸರ ಒಂದು ನೇತೃತ್ವದಲ್ಲಿ ದಾಸ ಸಾಹಿತ್ಯದ ಕೀರ್ತನೆಗಳ ಮೂಲಕ ಹೊಸ ರೀತಿಯಲ್ಲಿ ಸಮಾಜವನ್ನ ಕಟ್ಟಲಿಕ್ಕೆ ಹೊರಟವರು. ಅಂತಹ ಮಹಾ ಕನಕದಾಸರು ಬಹುಮುಖ ಪ್ರತಿಭೆಯುಳ್ಳವರಾಗಿದ್ದರು. ಅವರು ಕೇವಲ ಒಬ್ಬ ಕವಿಯಾಗಿ, ಒಬ್ಬ ದಂಡನಾಯಕರಾಗಿ ಇರಲಾರ್ದೇನೆ ಸಮಾಜಕ್ಕೆ ಒಂದು ಅದ್ಭುತವಾದಂತಹ ರೀತಿಯಲ್ಲಿ ಮೌಢ್ಯವನ್ನು ಹೊಡೆದೋಡಿಸುವ ನಿಟ್ಟಿನಲ್ಲಿ ಜಾತಿ ಜಾತಿಗಳ ಮಧ್ಯೆ ದ್ವೇಷ ಇರ್ತಕ್ಕಂಥ ಸಂದರ್ಭದಲ್ಲಿ ಆ ಒಂದು ಜನರಿಗೆ ವೈಚಾರಿಕ ಕ್ರಾಂತಿ ನೀಡುವ ಮೂಲಕ ಇವತ್ತು ಸಮಾಜಕ್ಕೆ ಬೆಳಕಾಗಿದ್ದಾರೆ. ಸುಮಾರು ಎರಡು ನೂರ ಐವತ್ತು ದಾಸರಲ್ಲಿ ವಿಶೇಷವಾಗಿ ನಾವು ಇವತ್ತು ದಾಸ ಸಾಹಿತ್ಯದಲ್ಲಿ ಗುರುತಿಸ್ಕೊಂತ ಮಹತ್ವದ ಎರಡು ಹೆಸರುಗಳೆಂದರೆ ಕನಕದಾಸರು ಮತ್ತು ಪುರಂದರದಾಸರು.
ಇವತ್ತೇನದಂದ್ರ ಒಂದು ಬಂಗಾರದ ಚರಿಗಿನೇ ಸಿಕ್ಕರು ಕೂಡ ಅವ್ರು ಅದರಲ್ಲಿ ಒಂದು ಎಳ್ಳಿನ ಮನೆಯಷ್ಟು ಪಡಲಾರ್ದೇನೆ ಅದು ಯಾರಿಗೆ ಅವಶ್ಯಕತೆ ಅದ ಅಂತಕ್ಕಂಥ ನೀಡಿರ್ತಕ್ಕಂಥ ದಾನಿ ದೊಡ್ಡವರು ಅಂತೇಳಿ ನಾವು ಹೇಳ್ಬೋದು. ಹಂಗಾಗಿ ಏನದಂದ್ರ ಅಂತ ಒಬ್ಬ ಮಹಾನ್ ವ್ಯಕ್ತಿಯ ಜಯಂತಿಯನ್ನ ನಾವು ಯಾವಾಗಲೂ ಪ್ರತಿ ವರ್ಷ ಇಷ್ಟೇ ಸಂತಸ ಸಂಭ್ರಮ ಸಡಗರದಿಂದ ಮಾಡ್ತೀವಿ. ಈಗ ನಮ್ಮಲ್ಲಿ ಏನದ ಅಂದ್ರೆ ನಮ್ಮ ಕಚೇರಿಯಲ್ಲಿ ವರ್ಷದಲ್ಲಿ ಮೂರು ಕಾರ್ಯಕ್ರಮಗಳನ್ನು ಮಾಡ್ತೀವಿ ನಾವು. ಈಗ ಗಾಡಿ ಏನದ ಅಂದ್ರೆ ಸರ್ವಿಸಿಂಗ್ ನಾವು ತಿಂಗಳ ತಿಂಗಳ ಕೊಡಲೇವ್ರಿ, ಯಾಕ ಮೂರು ತಿಂಗಳು ಆರು ತಿಂಗಳು ಕೊಡ್ತೀವಲ್ಲ ಹಂಗ. ನಮ್ಗೇನದ ನಮ್ಮ ಇಲಾಖೆದಾಗ ನಾವು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜಯಂತಿ, ವಿಶ್ವಗುರು ಬಸವಣ್ಣನವರ ಜಯಂತಿ ಮತ್ತೆ ಕನಕದಾಸರವರ ಜಯಂತಿಯನ್ನ ನಾವು ಸೇಮ್ ಇದೇ ಒಂದು ಉತ್ಸಾಹದಿಂದ ಮಾಡ್ತೀವಿ. ಎಲ್ಲರೂ ಕೂಡ ಇಷ್ಟೇ ಉತ್ಸಾಹ. ನನಗೆ ತಿಳಿದ ಪ್ರಕಾರ ಈ ಸ್ಟೇಜು ಮ್ಯಾಲಿರೋರು ಕೆಳಗಿರೋರು ಟೆಂಟ್ ಸುದ್ದಕ್ಕೆ ಅದೇ ಇರ್ತದೆ, ಮತ್ತು ನಮ್ಮ ಅಡುಗೆ ಕೂಡ ಅದೇ ಇರ್ತದೆ.
ಐದು ನೂರ ಮೂವತ್ತೆಂಟನೇ ನಾವು ಕನಕ ಜಯಂತಿ ಆಚರಣೆ ನಾವು ಮಾಡಾಕತ್ತಿದ್ದೇವು. ಕನಕದಾಸ ಇವತ್ತು ನಾವು ಜಯಂತಿ ನಾವು ಯಾಕೆ ಮಾಡಾಕತ್ತಿದೇವಪ್ಪ ಅಂದ್ರ, ಅವ್ರನ್ನು ನಮ್ಮ ಹಂಗ ಮನುಷ್ಯರಾಗಿ ತಾಯಿ ತಂದೆ ಉದರದಲ್ಲಿ ಜನಿಸಿ ಇವತ್ತು ಮಹಾತ್ಮರಾಗಿದಾರಪ್ಪ ಅಂದ್ರೆ ನಾವು ಮಹಾತ್ಮರಾಗ್ಲಿಕ್ಕೆ ಏನು ಸಾಧ್ಯವಾಗುವುದಿಲ್ಲ. ಎಲ್ಲರಿಗೂ ಸರಳವಾಗಿರ್ತಕ್ಕಂಥ ದಾರಿಗಳನ್ನು ತೋರಿಸಿಕೊಟ್ಟಿರ್ತಕ್ಕಂಥ ಮಹಾತ್ಮರು ಇವರು.
ತಂದೆ ಬೀರಪ್ಪ, ತಾಯಿ ಬಚ್ಚಮ್ಮ. ಪುಣ್ಯದ ಉದರದಲ್ಲಿ ಜನಿಸಿ ಇವತ್ತು ಭಕ್ತ ಕನಕದಾಸರು. ಅವ್ರು ಹುಟ್ಟುತ್ತಲೇ ಕನಕದಾಸರಂತ ಹೆಸರು ಇರಂಗಿಲ್ರಿ. ಯಾವುದೇ ಮನುಷ್ಯವನ್ನು ಸಮಾಜದಾಗ ನಾವು ಹ್ಯಾಂಗ ಗುರುತಿಸ್ಕೋಬೇಕಪ್ಪ ಅಂತ ಕೇಳಿದ್ರ, ನಾವು ಒಳ್ಳೆಯದು ಒಂದು ಭಕ್ತಿ ಮಾರ್ಗ ಸಮಾಜ ಸೇವೆಯನ್ನು ಮಾಡಿದಾಗ ಮಾತ್ರ ನಮ್ಮ ಸಮಾಜದಲ್ಲಿ ಕೀರ್ತಿ ಉಳಿತದ ಬಂಧುಗಳೇ, ಈ ಸಮಾಜದಲ್ಲಿ ಕೀರ್ತಿ ಉಳಿತದ. ಹೆಂಗಪ್ಪ ಗೊತ್ತಾ, ಕನಕದಾಸವರು ಹುಟ್ಟುತ್ತಾನೆ ಅವ್ರದ್ದೇನಿತ್ತಪ್ಪ ಹೆಸರಂದ್ರೆ ತಿಮ್ಮಪ್ಪ ಅಂತ ಹೆಸರಿತ್ರಿ ಅವ್ರಿಗೆ. ತಿಮ್ಮಪ್ಪ ಅಂತ ಹೆಸರಿತ್ತು. ಅವರ ಶಕ್ತಿ, ಶೌರ್ಯ, ಧೈರ್ಯ, ಭಕ್ತಿಯನ್ನು ಪಾಲನೆ ಮಾಡಿ ಗೊತ್ತ ಕನಕದಾಸ ಅಂತ ಹೆಸರು ಬಂದದ. ಗೊತ್ತ ಕನಕದಾಸ ಅಂತ ಹೆಸರು ಬಂದ ಬಂಧುಗಳೇ ಇವತ್ತು.
ಬರೇ ಕೇಳ್ತೀವಿ, ಜಯಂತಿ ಬಂದಾಗ ಆಚರಣೆ ಮಾಡ್ತೀವಿ, ಮರುದಿವ್ಸ ಸಾಯಂಕಾಲ ಆಗಿನ ನೆನಪಾಯ್ತು. ಅದಕ್ಕೆ ದಯವಿಟ್ಟು ಮಹಾತ್ಮರು ಇವತ್ತಿನ ದಿವಸ ಎಷ್ಟು ಕಷ್ಟಪಟ್ಟರ ಹಿಂದೆ. ಇವತ್ತು ಯಾವುದು ಸ್ವಾತಂತ್ರ್ಯ ನೀವು ದಿನಾಚರಣೆ ನೋಡ್ಬೋದು, ಇವತ್ತು ಸ್ವತಂತ್ರ ದಿನಾಚರಣೆ ಮಾಡ್ತಾ ಹಿಂದಕ್ಕೆ ಸ್ವತಂತ್ರ ಸಲಕ ಎಷ್ಟು ನಾವು ನಮ್ಮ ಹಿರುಗಳು ಎಷ್ಟು ಕಷ್ಟಪಟ್ಟರ ಅಂಬೋದನ್ನು ನೀವು ಎಲ್ಲರೂ ನೋಡ್ಬೇಕು. ಇವತ್ತು ಇದೇ ನಾವು ಪ್ರತಿ ದಿವಸ ಪ್ರತಿ ನಾವು ಕೆಲಸದಾಗ ಪ್ರತಿಯೊಂದು ಕ್ಷಣದಾಗ ಅವ್ರವ್ರು ಏನು ಸ ತತ್ವ ಸಿದ್ಧಾಂತವ ಆ ನಾವು ತತ್ವ ಸಿದ್ಧಾಂತ ನಮ್ಮ ಜೀವನದಾಗ ನಾವು ಅಳಸ್ಕೊಂಡ್ರೆ ಮಾತ್ರ ನಮ್ಮ ಜೀವನ ಸಾರ್ಥಕ ಆಯ್ತದ ಅಂತೇಳಿ ನಾ ಹೇಳ ಬಯಸ್ತೀನಿ.
ರೀತಿ ಅವ್ರ ಅವ್ರದ್ದು ಭಕ್ತ ಕನಕದಾಸ ಎಂಥ ನಿರ್ಮಲ ಅವ್ರದ್ದು ಭಕ್ತಿ ಇತ್ತಂದ್ರೆ, ಈಗಾಗಲೇ ಹೇಳಿದ್ರಲ್ಲ, ಕನಕನ ಕಿಂಡಿ ಅಂತ ಅಲ್ಲಿ ಪ್ರಸಿದ್ಧವಾಗಿದೆ. ಅವ್ರು ಹೋಗಿ ಅವರಿಗೆ ಅವರಿಗೆ ನಾವು ದರ್ಶನ ಮಾಡ್ಲಿಕ್ಕೆ ಅವರಿಗೆ ನಿರಾಕರಿಸಿದಾಗ ದೇವರಿಗೆ ಅವ್ರ ಕಡೆ ಸೆಳೆಸ್ಕೊಂಡು ಒಂದು ಕನಕನ ಕಿಂಡಿ ಅಂತ ನಿರ್ಮಿತ ಆಗಿದೆ, ಇದು ಜಗತ್ ಪ್ರಸಿದ್ಧ ಆಗಿದೆ. ಹಾಗೆ ಕರ್ನಾಟಕದ ಸಂಸ್ಕೃತಿ ಮತ್ತು ಕರ್ನಾಟಕದ ಸಂಸ್ಕಾರವನ್ನು ಇಡೀ ವಿಶ್ವದಲ್ಲಿ ಅವರು ಸಾರಿ ಅತಿ ಸರಳ ಭಾಷೆಯಲ್ಲಿ ಸಾರಿ ನಮ್ಮ ಈ ಆಚಾರ ವಿಚಾರಗಳನ್ನು ಸಮಾಜದ ಅಂಕುಡೊಂಕುಗಳನ್ನು ತಿದ್ದಿ ಬಹಳಷ್ಟು ಶ್ರಮಪಟ್ಟಿದ್ರು. ಅಂಥವ್ರು ಹೇಳ್ಕೊಟ್ಟಂಥ ಒಂದೆರಡು ಆಚಾರ ವಿಚಾರಗಳ ಒಂದು ವರ್ಷಕ್ಕೆ ಒಂದೆರಡು ಆಚಾರ ವಿಚಾರ ಸಾಕು. ಸಜ್ಜನ್ ಶೆಟ್ಟಿ ಸರ್ ಹೇಳಿದ್ರಲ್ಲ, ಯಾವಾಗ ಒಮ್ಮೆ ಟೋಪಿ ಹಾಕೋತೇವೆ, ಯಾವಾಗ ಒಮ್ಮೆ ಶಾಲ್ ಹಾಕೋತೇವೆ.
ವತಿಯಿಂದ ಹಾಗೂ ನಮ್ಮ ಕನಕ ಉತ್ಸವ ಸಮಿತಿಯಿಂದ ತಮ್ಮೆಲ್ಲರಿಗೂ ಧನ್ಯವಾದಗಳನ್ನು ತಿಳಿಸುತ್ತೇನೆ. ಅದೇ ರೀತಿಯಾಗಿ ಈ ಕಾರ್ಯಕ್ರಮದ ಆ, ಕೇಂದ್ರ ಬಿಂದುಗಳು ತಾವಿರುವುದರ ಕಾರ್ಯಕ್ರಮ ನಡೆಯಲ್ಲ. ತಮ್ಮ ಕೂಡ ತಮ್ಮ ಅಮೂಲ್ಯವಾದ ಸಮಯ ನೀಡಿ ತಾವೆಲ್ಲರೂ ಬಂದಿದ್ದ ಕಡೆಯಿಂದ ತಮ್ಮೆಲ್ಲರೂ ಕೂಡ ನನ್ನ ಹಾಗೂ ನಮ್ಮ ಕನಕ ಉತ್ಸವ ಸಮಿತಿ ವತಿಯಿಂದ ತಮ್ಮೆಲ್ಲರಿಗೂ ಅಭಿನಂದನೆಗಳನ್ನು ಸಲ್ಲುತ್ತೇನೆ ಸಲ್ಲಿಸುತ್ತೇನೆ. ಈ ಕಾರ್ಯಕ್ರಮ ಇಲ್ಲಿಗೆ ಮುಗಿತದ. ಈಗ ಪ್ರಸಾದ.